ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 8ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕ್ರಿಯಾಪದಗಳ ಬಗ್ಗೆ ತಿಳ್ಕೊಳ್ಳೋಣ, ಸರಿನಾ? ಈಗ ಕ್ರಿಯಾಪದಕ್ಕೆ ಇಂಗ್ಲಿಷ್ನಲ್ಲಿ ವರ್ಬ್ ಅಂತೇಳಿ ಹೇಳ್ತೇವೆ. ಕ್ರಿಯಾಪದವೆಂದರೆ ಕ್ರಿಯೆಯನ್ನು ಸೂಚಿಸುವ ಶಬ್ದ. ಕ್ರಿಯೆ ಅಥವಾ ಕೆಲಸವನ್ನು ಸೂಚಿಸುವ ಶಬ್ದಗಳಿಗೆ ನಾವು ಕ್ರಿಯಾಪದಗಳು ಅಂತ ಹೇಳ್ತೇವೆ, ಸರಿನಾ? ಉದಾಹರಣೆಗೆ ಓಡು. ಓಡುವುದಕ್ಕೆ ಇಂಗ್ಲಿಷ್ನಲ್ಲಿ ರನ್ ಅಂತೇಳಿ ಹೇಳ್ತೇವೆ. ಓಡುವುದು ಒಂದು ಕ್ರಿಯೆ ಅಲ್ವಾ, ಒಂದು ಕೆಲಸ. ಹಾಗಾಗಿ ಈ ಓಡು, ರನ್ ಅನ್ನುವಂಥದ್ದು ಕ್ರಿಯಾಪದ. ತಿನ್ನುವುದು, ತಿನ್ನುವುದು ಒಂದು ಕ್ರಿಯೆ, ಒಂದು ಕೆಲಸ. ತಿನ್ನುವುದಕ್ಕೆ ಇಂಗ್ಲಿಷ್ನಲ್ಲಿ ಈಟ್ ಅಂತೇಳಿ ಹೇಳ್ತೇವೆ. ಈ ಈಟ್ ಅನ್ನುವಂಥದ್ದು ಕ್ರಿಯಾಪದ. ಜಿಗಿಯುವುದು, ಇದೊಂದು ಕ್ರಿಯೆ, ಒಂದು ಕೆಲಸ ಅಲ್ವಾ? ಜಿಗಿಯುವುದಕ್ಕೆ ಇಂಗ್ಲಿಷ್ನಲ್ಲಿ ಜಂಪ್ ಅಂತೇಳಿ ಹೇಳ್ತೇವೆ. ಈ ಜಿಗಿ ಅನ್ನುವ ಪದ, ಜಂಪ್ ಅನ್ನುವ ಪದ ಕ್ರಿಯಾಪದ. ಕನಸು ಕಾಣುವುದು ಒಂದು ಕೆಲಸ, ಒಂದು ಕ್ರಿಯೆ ಅಲ್ವಾ? ಇದನ್ನ ಇಂಗ್ಲಿಷ್ನಲ್ಲಿ ಡ್ರೀಮ್ ಅಂತೇಳಿ ಹೇಳ್ತೇವೆ. ಇದು ಒಂದು ಕ್ರಿಯಾಪದ. ನೆನಪಿಟ್ಟುಕೊಳ್ಳುವುದು, ನೆನಪಿಡು, ಇದು ಒಂದು ಕ್ರಿಯೆ, ಒಂದು ಕೆಲಸ ಅಲ್ವಾ? ಇದಕ್ಕೆ ಇಂಗ್ಲಿಷ್ನಲ್ಲಿ ರಿಮೆಂಬರ್ ಅಂತೇಳಿ ಹೇಳ್ತೇವೆ. ಇದೊಂದು ಕ್ರಿಯಾಪದ, ಸರಿನಾ? ಕ್ರಿಯಾಪದಗಳು ದೈಹಿಕವಾಗಿ ಮಾಡುವಂತಹ ಕ್ರಿಯೆಗಳು ಆಗಿರಬಹುದು, ಉದಾಹರಣೆಗೆ ಈ ಮೂರು. ಮಾನಸಿಕವಾಗಿ ಮಾಡುವಂತಹ ಕ್ರಿಯೆಗಳು ಆಗಿರಬಹುದು, ಉದಾಹರಣೆಗೆ ಈ ಎರಡು. ಆಯ್ತಾ? ಕನಸು ಕಾಣುವುದು, ನೆನಪಿಟ್ಕೊಳ್ಳುವುದು, ಇವೆರಡು ಮಾನಸಿಕವಾಗಿ ಮಾಡುವಂತಹ ಕ್ರಿಯೆಗಳು. ಆದರೂ ಕೂಡ ಇವೆರಡು ಕ್ರಿಯಾಪದಗಳು, ಸರಿನಾ? ಈಗ ನಾನು ನಿಮಗೆ ಒಂದು ಉದಾಹರಣೆಯನ್ನು ಕೊಟ್ಟು ಮತ್ತೆ ಕ್ರಿಯಾಪದಗಳ ಬಗ್ಗೆ ಮಾತನಾಡಲಿಕ್ಕೆ ಶುರು ಮಾಡ್ತೇನೆ, ಆಯ್ತಾ? ಇಲ್ಲಿ ನಿಮಗೆ ಹಾಲು ಕಾಣ್ತಾ ಉಂಟು ಅಲ್ವಾ? ಹಾಲು. ಹಾಲಿಂದ ನಾವು ಬೆಣ್ಣೆಯನ್ನು ಮಾಡಬಹುದು ಅಲ್ವಾ? ಹಾಲಿಂದ ನಾವು ಬೆಣ್ಣೆಯನ್ನು ಮಾಡಬಹುದು, ಹಾಲಿಂದ ಮೊಸರನ್ನು ಮಾಡಬಹುದು, ಹಾಲಿಂದ ಪನೀರನ್ನು ಮಾಡಬಹುದು ಅಲ್ವಾ? ಹಾಲಿಂದ ಮೊಸರು ಮಾಡ್ಬೋದು, ಬೆಣ್ಣೆ ಮಾಡ್ಬೋದು, ಪನೀರನ್ನು ಮಾಡ್ಬೋದು, ಸರಿ ಅಲ್ವಾ? ಹಾಲಿನಿಂದ ಬೆಣ್ಣೆ ಮಾಡಲಿಕ್ಕೆ ಒಂದು ವಿಧಾನ ಇರ್ತದೆ, ಹಾಲಿನಿಂದ ಮೊಸರು ಮಾಡಲಿಕ್ಕೆ ಒಂದು ವಿಧಾನ ಇರ್ತದೆ, ಹಾಲಿನಿಂದ ಪನೀರನ್ನು ಮಾಡಲಿಕ್ಕೆ ಒಂದು ವಿಧಾನ ಇರ್ತದೆ ಅಲ್ವಾ? ಈಗ ಹಾಲನ್ನು ನಾವು ಕೆಲವು ಜಾಗದಲ್ಲಿ ಬಳಸ್ತೇವೆ. ಉದಾಹರಣೆಗೆ ಚಹಾ ಮಾಡಲಿಕ್ಕೆ, ಕಾಫಿ ಮಾಡಲಿಕ್ಕೆ, ದೇವರಿಗೆ ಅಭಿಷೇಕ ಮಾಡಲಿಕ್ಕೆ ನಾವು ಹಾಲನ್ನು ಬಳಸ್ತೇವೆ ಅಲ್ವಾ? ಆ ಜಾಗದಲ್ಲಿ ನಾವು ಇವುಗಳನ್ನು ಬಳಸಲಿಕ್ಕಾಗೋದಿಲ್ಲ.
ಈಗ ನಾವು ಚಾವನ್ನು ಅಥವಾ ಕಾಫಿಯನ್ನು ಮೊಸರಿನಿಂದ ಮಾಡ್ಬೋದಾ? ಮಾಡಲಿಕ್ಕಾಗೋದಿಲ್ಲ ಅಲ್ವಾ? ಸೊ ಹಾಲಿನಿಂದನೇ ಮಾಡಬೇಕು, ಮೊಸರಿನಿಂದ ಮಾಡಲಿಕ್ಕಾಗೋದಿಲ್ಲ. ಹಾಗೆಯೇ ಬೆಣ್ಣೆಯನ್ನು ಬಳಸಲಿಕ್ಕೆ ಜಾಗಗಳು ಇದ್ದಾವೆ. ಉದಾಹರಣೆಗೆ ದೋಸೆಯನ್ನು ಮಾಡುವಾಗ ಬೆಣ್ಣೆಯನ್ನು ಬಳಸ್ಬೋದು ನಾವು, ಅಲ್ವಾ? ಬೆಣ್ಣೆಯನ್ನು ಬಳಸುವ ಬದಲು ದೋಸೆ ಮಾಡುವಾಗ ನಾವು ಮೊಸರನ್ನು ಹಾಕ್ಬೋದು ಅದಕ್ಕೆ? ಇಲ್ಲ ಅಲ್ವಾ? ಬೆಣ್ಣೆಗೆ ಇರುವಂತಹ ಸ್ಥಾನವನ್ನು ಇದಕ್ಕೆ ಕೊಡಲಿಕ್ಕಾಗೋದಿಲ್ಲ. ಹಾಗೆಯೇ ಮೊಸರುಂಟಿಲ್ಲಿ, ಮೊಸರನ್ನು ನಾವು ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು ಅಲ್ವಾ? ಅದೇ ನಾವು ಅನ್ನಕ್ಕೆ ಪನೀರ್ ಅಥವಾ ಬೆಣ್ಣೆಯನ್ನು ಹಾಕ್ಕೊಳ್ಳಿಕ್ಕಾಗ್ತದಾ? ಇಲ್ಲ ಅಲ್ವಾ? ಇನ್ನು ಪನೀರಿಗೆ ಬಂದರೆ ಅದರದೇ ಆದ ಸ್ಥಾನ ಇರ್ತದೆ. ಮಂಚೂರಿ ಮಾಡೋದಿದ್ರೆ ಅಥವಾ ಬೇರೆ ಯಾವುದಾದ್ರೂ ಪನೀರ್ ಫ್ರೈಡ್ ರೈಸ್ ಮಾಡೋದಿದ್ರೆ ನಾವು ಪನೀರನ್ನು ಬಳಸ್ಬೋದು ಅಲ್ವಾ? ಪನೀರಿನ ಜಾಗದಲ್ಲಿ ನಾವು ಮೊಸರನ್ನು ಬಳಸಲಿಕ್ಕಾಗ್ತದಾ? ಇಲ್ಲ ಅಲ್ವಾ? ನಾನು ಏನು ಹೇಳಬೇಕಂತ ಬಯಸ್ತಿದ್ದೇನೆ ಅಂದರೆ, ಎಲ್ಲದಕ್ಕೂ ಅದರದೇ ಆದ ಸ್ಥಾನ ಇರ್ತದೆ. ಆದರೆ ಈ ಎಲ್ಲದೂ ಬಂದದ್ದು ಹಾಲಿನಿಂದ, ಹಾಲಿನ ರೂಪಗಳೇ ಇವು. ಆದರೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಇವುಗಳನ್ನು ನಾವು ಬಳಸ್ತೇವೆ. ಅರ್ಥ ಆಯ್ತಾ? ಸರಿ, ಈಗ ಇದನ್ನು ಬಳಸ್ಕೊಂಡು ನಾನು ನಿಮಗೆ ಕ್ರಿಯಾಪದಗಳ ಬಗ್ಗೆ ಹೇಳ್ಕೊಡ್ತೇನೆ, ಆಯಿತಾ? ಕ್ರಿಯಾಪದಗಳಲ್ಲಿ ಹಲವಾರು ರೀತಿಯ ವಿಂಗಡಣೆಗಳಿದ್ದಾವೆ. ಒಂದು ರೀತಿಯ ವಿಂಗಡಣೆ ಏನಂದರೆ ರೆಗ್ಯುಲರ್ ವರ್ಬ್ಸ್ ಹಾಗೂ ಇರ್ರೆಗ್ಯುಲರ್ ವರ್ಬ್ಸ್ ಅಂತ, ಆಯಿತಾ? ಇಲ್ಲಿ ಮೂರು ಕಾಲಮ್ಗಳಿದ್ದಾವೆ. ಈ ಕಾಲಮ್ನಲ್ಲಿ ಒಂದು ರೂಪ ಇದೆ, ಈ ಕಾಲಮ್ನಲ್ಲಿ ಒಂದು ರೂಪ ಇದೆ, ಈ ಕಾಲಮ್ನಲ್ಲಿ ಒಂದು ರೂಪ ಇದೆ, ಆಯಿತಾ? ಇದನ್ನು ಓದಬೇಡಿ, ಇದರ ಬಗ್ಗೆ ಮತ್ತೆ ಹೇಳ್ತೇನೆ ನಾನು, ಆಯಿತಾ? ನೋಡಿ, ಈ ಕಾಲಮ್ನಲ್ಲಿ ಇರುವಂಥದ್ದು ಹಾಲಿಗೆ ಸಮಾನ, ಹಾಲಿಗೆ ಸಮಾನ, ಆಯಿತಾ? ಹಾಲಿಗೆ ಸಮಾನ. ಈ ಕಾಲಮ್ನಲ್ಲಿ ಇರುವಂತಹ ಕ್ರಿಯಾಪದಗಳು ಪ್ರೆಸೆಂಟ್ ಟೆನ್ಸ್ ರೂಪದಲ್ಲಿ ಇರ್ತವೆ ಅಥವಾ ವರ್ತಮಾನ ಕಾಲ ರೂಪದಲ್ಲಿ ಇರ್ತವೆ. ಇದಕ್ಕೆ ಮತ್ತೊಂದು ಹೆಸರಿದೆ, ಅದು ಬೇಸ್ ಫಾರ್ಮ್ ಅಂತ, ಆಯ್ತಾ? ಪುಸ್ತಕಗಳಲ್ಲಿ ನಿಮಗೆ ಬೇಸ್ ಫಾರ್ಮ್ ಅಥವಾ ಪ್ರೆಸೆಂಟ್ ಟೆನ್ಸ್ ಫಾರ್ಮ್ ಅಥವಾ ವರ್ಬ್ 1 ಅಥವಾ V1 ಅಂತ ಹೇಳಿ ಕಾಣಲಿಕ್ಕೆ ಸಿಗ್ತವೆ.
ನೀವು ಯಾವುದಾದ್ರೂ ಒಂದು ಇಂಗ್ಲಿಷ್ ಪುಸ್ತಕವನ್ನು ತೆಗೆದು ನೋಡಿದರೆ ನಿಮಗೆ V1 ರೂಪ ಅಂತೇಳಿ ಕಾಣಲಿಕ್ಕೆ ಸಿಗ್ತವೆ, ಅಥವಾ ಬೇಸ್ ಫಾರ್ಮ್ ಅಂತ ಅವ್ರು ಹೇಳಿರ್ತಾರೆ, ಅಥವಾ ಪ್ರೆಸೆಂಟ್ ಟೆನ್ಸ್ ಅಂತೇಳಿ ಹೇಳಿರ್ತಾರೆ. ಎಲ್ಲವೂ ಒಂದೇ, ಆಯಿತಾ? ಸೊ ಇಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗುವಂಥವು ಹಾಲಿಗೆ ಸಮಾನ, ಆಯಿತಾ? ಈ ಎರಡು ಏನು ಕಾಣ್ತಾ ಇದ್ದೆ ನಿಮಗೆ, ಇದು ಬೆಣ್ಣೆ ಹಾಗೂ ಮೊಸರಿಗೆ ಸಮಾನ ಅಂತೇಳಿ ತಿಳ್ಕೊಳ್ಳಿ. ಇದು ಬೆಣ್ಣೆಯ ರೂಪ, ಇದು ಮೊಸರಿನ ರೂಪ, ಆಯಿತಾ? ಆದರೆ ಬೆಣ್ಣೆ ಮತ್ತು ಮೊಸರು ಎರಡೂ ಬಂದದ್ದು ಹಾಲಿನಿಂದ. ಇದರಿಂದನೇ ಇದನ್ನು ಮತ್ತು ಇದನ್ನು ಮಾಡ್ತೇವೆ ನಾವು, ಆಯಿತಾ? ನೆಕ್ಸ್ಟ್ ಏನು ನೆನ್ಪಿಟ್ಕೊಳ್ಬೇಕು ನೀವು ಅಂದರೆ, ಹೇಗೆ ನಾನು ಹೇಳಿದೆ, ಹಾಲನ್ನು ಬಳಸಲಿಕ್ಕೆ ಕೆಲವು ಜಾಗ ಇದೆ, ಸಂದರ್ಭ ಇದೆ, ಬೆಣ್ಣೆಯನ್ನು ಬಳಸಲಿಕ್ಕೆ ಸಂದರ್ಭಗಳಿದ್ದಾವೆ, ಮೊಸರನ್ನು ಬಳಸಲಿಕ್ಕೆ ಸಂದರ್ಭಗಳಿದ್ದಾವೆ ಅಂತ ಹೇಳಿದೆ. ಹಾಗೆಯೇ V1 ಅನ್ನು ಬಳಸಲಿಕ್ಕೆ ಸಂದರ್ಭಗಳಿದ್ದಾವೆ, V2 ರೂಪವನ್ನು ಬಳಸಲಿಕ್ಕೆ ಸಂದರ್ಭಗಳಿದ್ದಾವೆ, V3 ರೂಪವನ್ನು ಬಳಸಲಿಕ್ಕೆ ಸಂದರ್ಭಗಳಿದ್ದಾವೆ, ಆಯ್ತಾ? V1 ಬಳಸುವಲ್ಲಿ ನೀವು V2 ಅನ್ನು ಬಳಸಲಿಕ್ಕಿಲ್ಲ, V2 ಅನ್ನು ಬಳಸುವಲ್ಲಿ V3 ಬಳಸಲಿಕ್ಕಿಲ್ಲ. ಅಂದರೆ ಹಾಲನ್ನು ಬಳಸುವಲ್ಲಿ ಮೊಸರನ್ನು ಬಳಸಲಿಕ್ಕಿಲ್ಲ, ಬೆಣ್ಣೆಯನ್ನು ಬಳಸುವಲ್ಲಿ ಮೊಸರನ್ನು ಬಳಸಲಿಕ್ಕಿಲ್ಲ, ಮೊಸರನ್ನು ಬಳಸುವಲ್ಲಿ ಹಾಲನ್ನು ಬಳಸಲಿಕ್ಕಿಲ್ಲ. ಯಾವ್ಯಾವ ಸಂದರ್ಭಗಳಲ್ಲಿ ಯಾವ್ಯಾವ ರೂಪಗಳನ್ನು ಬಳಸಬೇಕೋ ಅದನ್ನೇ ಬಳಸಬೇಕು. ಬಳಸಿದರೆ ಮಾತ್ರ ಸರಿಯಾಗ್ತದೆ, ಇಲ್ಲಾಂದ್ರೆ ತಪ್ಪಾಗ್ತದೆ. ಅರ್ಥ ಆಯ್ತಾ? ಈಗ ಇಲ್ಲಿ ಕಾಣುವುದಕ್ಕೆ V1 ರೂಪ ಅಂತೇಳಿ ಹೇಳ್ತೇವೆ. ಇಲ್ಲಿ ಕಾಣುವ ರೂಪಕ್ಕೆ ಪಾಸ್ಟ್ ಟೆನ್ಸ್ ರೂಪ ಅಥವಾ ಭೂತಕಾಲದ ರೂಪ ಅಥವಾ ಪಾಸ್ಟ್ ಫಾರ್ಮ್ ಅಥವಾ ವರ್ಬ್ ಟು ಅಥವಾ V2 ಅಂತ ಹೇಳ್ತೇವೆ. ನೀವು ಪುಸ್ತಕದಲ್ಲಿ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ನೋಡಿರ್ಬೋದು, ಆದರೆ ಇವೆಲ್ಲವೂ ಒಂದೇ ಅಂತೇಳಿ ನೆನ್ಪಿಟ್ಕೊಳ್ಳಿ, ಆಯಿತಾ? ಈ ರೂಪಗಳಿಗೆ ಇರುವಂತಹ ಹೆಸರು ಇದು. ಹಾಗೆಯೇ ಈ ರೂಪಗಳಿಗೆ ಇರುವಂತಹ ಹೆಸರು ಪಾಸ್ಟ್ ಪಾರ್ಟಿಸಿಪಲ್ ಅಥವಾ ಭೂತಕೃದ್ವಾಚಕ ಅಥವಾ ಇದು ಸೇಮ್ ಪಾಸ್ಟ್ ಪಾರ್ಟಿಸಿಪಲ್ ಅಥವಾ ವರ್ಬ್ 3 ಅಥವಾ V3. So ನೀವು ಯಾವುದೇ ಪುಸ್ತಕದಲ್ಲಿ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಕಂಡರೂ ಕೂಡ ಅವೆಲ್ಲ ಒಂದೇ ಅಂತೇಳಿ ತಿಳ್ಕೊಳ್ಬೇಕು, ಆಯಿತಾ? ಮೂರನೇ ರೂಪವನ್ನು ಹೇಳ್ತಾ ಇದೆ, ಸರಿನಾ? ಈಗ ವರ್ಬ್ 1ನಿಂದ ವರ್ಬ್ 2ಗೆ ಹಾಗೂ ವರ್ಬ್ 3ಗೆ ಬದಲಾಯಿಸಲಿಕ್ಕೆ ಏನಾದರೂ ಸುಲಭವಾದ ಮಾರ್ಗ ಉಂಟಾ ಅಂತ ಹೇಳಿದರೆ ಅದು ಇಲ್ಲುಂಟು. ಆಯಿತಾ? ಈಗ ನೋಡಿ, ಹಾಲಿನಿಂದ ನಾವು ಬೆಣ್ಣೆಯನ್ನು ಒಂದು ವಿಧಾನದಿಂದ ಮಾಡ್ತೇವೆ ಅಲ್ವಾ? ಹಾಲಿನಿಂದ ಪನ್ನೀರನ್ನು ಒಂದು ವಿಧಾನದಿಂದ ಮಾಡ್ತೇವೆ ಅಲ್ವಾ? ಹಾಗೆ ಹಾಲಿನಿಂದ ಮೊಸರನ್ನು ಮಾಡ್ತೇವೆ ಒಂದು ವಿಧಾನದಲ್ಲಿ. ಹಾಗೆಯೇ ಈ ರೂಪದಿಂದ ಈ ರೂಪಕ್ಕೆ ಹಾಗೂ ಈ ರೂಪಕ್ಕೆ ಬದಲಾಯಿಸಲಿಕ್ಕೆ ಒಂದು ವಿಧಾನ ಇದೆ. ಅದೇನು ಅಂದರೆ, ಈ ರೂಪಕ್ಕೆ ಈ ರೂಪಕ್ಕೆ ಒಂದೇ ಡಿ, ಒಂದೇ ಇ ಡಿ, ಒಂದೇ IED ಅನ್ನು ಸೇರಿಸಬೇಕಾಗ್ತದೆ. ಪ್ರೆಸೆಂಟ್ ಟೆನ್ಸ್ ರೂಪದಿಂದ ಪಾಸ್ಟ್ ಟೆನ್ಸ್ ಹಾಗೂ ಪಾಸ್ಟ್ ಪಾರ್ಟಿಸಿಪಲ್ ಆಗಿ ಕೇವಲ ಇವುಗಳನ್ನು ಸೇರಿಸುವುದರಿಂದ ಬದಲಾಗ್ತವೆ. ಆಯ್ತಾ? ಉದಾಹರಣೆ ನೋಡೋಣ. ರೀಚ್ ಅಂದರೆ ತಲುಪು. ರೀಚ್ ಅನ್ನುವಂಥದ್ದು V1 ರೂಪ, ಹಾಲು. ಈ ರೀಚಿಗೆ ED ಸೇರಿಸಿದರೆ ರೀಚ್ಡ್ ಆಗ್ತದೆ. ಇದು V2 ರೂಪ, ಇದು ಬೆಣ್ಣೆ. ಇದೇ ರೀಚಿಗೆ ಅದೇ ED ಸೇರಿಸಿದರೆ ರೀಚ್ಡ್ ಆಗ್ತದೆ. ಇದು V3 ರೂಪ, ಇದು ಮೊಸರು. ಆಯ್ತಾ? ಹಾಲು, ಬೆಣ್ಣೆ, ಮೊಸರು. ಹಾಗೆಯೇ ಫ್ರೈ ಅನ್ನುವಂಥದ್ದು ಹಾಲು, ಹಾಲಿನ ರೂಪ, ಬೇಸ್ ರೂಪ. ಇದಕ್ಕೆ IED ಸೇರಿಸಿದರೆ ಫ್ರೈಡ್ ಆಗ್ತದೆ, ಬೆಣ್ಣೆ. ಇದಕ್ಕೆ IED ಸೇರಿಸಿದರೆ ಫ್ರೈಡ್ ಆಗ್ತದೆ, ಮೊಸರು. ಆಯ್ತಾ? ಕ್ಯಾಲ್ಕುಲೇಟ್, ಇದು ಬೇಸ್ ರೂಪ. ಇದಕ್ಕೆ ಡಿ ಹಾಕಿದರೆ ಕ್ಯಾಲ್ಕುಲೇಟೆಡ್ ಆಗ್ತದೆ, ಕ್ಯಾಲ್ಕುಲೇಟೆಡ್ ಆಗ್ತದೆ ಡಿ ಹಾಕಿದರೆ. ಹಾಗೆಯೇ ಪ್ರೆಸ್ಸಿಗೆ ED ಸೇರಿಸಿದರೆ ಪ್ರೆಸ್ಡ್ ಆಗ್ತದೆ, ಪ್ರೆಸ್ಡ್ ಆಗ್ತದೆ. ಸ್ಮೈಲ್ ಇದ್ದದ್ದು ಸ್ಮೈಲ್ಡ್ ಆಗ್ತದೆ, ಸ್ಮೈಲ್ಡ್ ಆಗ್ತದೆ. ಆ್ಯಡ್ ಇದ್ದದ್ದು ಆ್ಯಡೆಡ್ ಆಗ್ತದೆ, ಆ್ಯಡೆಡ್ ಆಗ್ತದೆ. ಕುಕ್ ಇರುವಂಥದ್ದು ಕುಕ್ಡ್ ಆಗ್ತದೆ, ಕುಕ್ಡ್ ಆಗ್ತದೆ. ಸರಿನಾ? ಸೊ ಇಲ್ಲಿ ಏನು ಉಂಟು? ಇದಕ್ಕೆ ಒಂದೇ ಇದು, ಒಂದೇ ಇದು, ಒಂದೇ ಇದು ಸೇರಿಸಿದರೆ ನಮಗೆ ಈ ರೂಪ ಹಾಗೂ ಈ ರೂಪ ಸಿಗ್ತದೆ. ಆಯ್ತಾ? ಇಲ್ಲಿ ಒಂದು ವಿಶೇಷತೆ ಏನಂದ್ರೆ, ಈ ರೂಪ ಹಾಗೂ ಈ ರೂಪ ಒಂದೇ. ನೋಡಿ, reached, reached, fried, fried, calculated, calculated, pressed, pressed, ಹೀಗೆ ಈ ರೂಪ ಮತ್ತು ಈ ರೂಪ ಒಂದೇ. ಆಯ್ತಾ? ಇದು ಮಾತ್ರ ಬೇರೆ.
ಸರಿನಾ? ಈಗ ಯಾವಾಗ ಡಿ ಹಾಕಬೇಕು, ಯಾವಾಗ ED ಹಾಕಬೇಕು, ಯಾವಾಗ IED ಹಾಕಬೇಕು, ಇದನ್ನು ನೋಡೋಣ. ಆಯ್ತಾ? ಬಹುತೇಕ ಕಡೆ ನಾವು ED ಅನ್ನು ಹಾಕಬೇಕು. ಬಹುತೇಕ ಕಡೆ ನಾವು ED ಅನ್ನು ಹಾಕಬೇಕು. ಉದಾಹರಣೆಗೆ ರೀಚ್ ಉಂಟು, ಇದಕ್ಕೆ ED ಹಾಕಿದ್ವಿ, ರೀಚ್ಡ್ ಆಯಿತು. ಪ್ರೆಸ್ ಉಂಟು, ಪ್ರೆಸ್ಸಿಗೆ ED ಹಾಕಿದಾಗ ಪ್ರೆಸ್ಡ್ ಆಯಿತು. ಆ್ಯಡ್ ಉಂಟು, ಆ್ಯಡಿಗೆ ED ಹಾಕಿದಾಗ ಆ್ಯಡೆಡ್ ಆಯಿತು. ಕುಕ್ ಉಂಟು, ಕುಕ್ಕಿಗೆ ED ಹಾಕಿದಾಗ ಕುಕ್ಡ್ ಆಯಿತು. ಸರಿನಾ? ಇನ್ನು ಡಿ ಯಾವಾಗ ಹಾಕಬೇಕಂದ್ರೆ ಯಾವಾಗ ಒಂದು ಕ್ರಿಯಾಪದ ಈ ಅಕ್ಷರದಿಂದ ABCDE ಈ ಅಕ್ಷರ ಉಂಟಲ್ಲ, ಈ ಅಕ್ಷರದಿಂದ ಕೊನೆಗೊಳ್ಳುವ ಕ್ರಿಯಾಪದಗಳಿರ್ತಾವಲ್ಲ, ಅವುಗಳಿಗೆ ಡಿ ಸೇರಿಸಿದ್ರೆ ಆಯಿತು. ನೋಡಿ, ಕ್ಯಾಲ್ಕುಲೇಟ್ ಉಂಟು, ಈ ಅಕ್ಷರದಿಂದ ಕೊನೆಗೊಳ್ತು ABCDE. ಇದಕ್ಕೆ ನೀವು ಡಿ ಹಾಕಿದ್ರೆ ಆಯಿತು, ಕ್ಯಾಲ್ಕುಲೇಟೆಡ್ ಆಯಿತು, ಕ್ಯಾಲ್ಕುಲೇಟೆಡ್ ಆಯಿತು. ಆಯಿತಾ? ಇಲ್ಲೊಂದುಂಟು ಸ್ಮೈಲ್ ಅಂತ, ABCDE ಈ ಅಕ್ಷರದಿಂದ ಕೊನೆಗೊಳ್ತು, ಇದಕ್ಕೆ ನೀವು ಡಿ ಹಾಕಿದ್ರೆ ಆಯಿತು, ಸ್ಮೈಲ್ಡ್ ಆಯಿತು, ಸ್ಮೈಲ್ಡ್ ಆಯಿತು. ಸರಿನಾ? ನೆಕ್ಸ್ಟ್ IED ಉಂಟು. ಇದನ್ನು ಯಾವುದಕ್ಕೆ ಹಾಕ್ತೇವಂದ್ರೆ ಯಾವ ಕ್ರಿಯಾಪದ ವೈ ಅಕ್ಷರದಿಂದ ಕೊನೆಗೊಳ್ತದೋ ಅದಕ್ಕೆ. ಉದಾಹರಣೆಗೆ ಫ್ರೈ ಉಂಟು ಇಲ್ಲಿ, ಆಯಿತಾ? ಇದಕ್ಕೆ ನಾವು IED ಹಾಕಬೇಕು. ಆದರೆ ಹಾಕುವ ಮೊದಲು ವೈ ಅಕ್ಷರವನ್ನು ತೆಗೆದು IED ಅನ್ನು ಸೇರಿಸಬೇಕು. ಆಯಿತಾ? FRY ಇರುವಂಥದ್ದು FRIED ಆಗ್ತದೆ. ವೈ ತೆಗೆದು IED ಅನ್ನು ಸೇರಿಸುವಂಥದ್ದು. ಅರ್ಥ ಆಯ್ತಾ? ಸರಿ. ಸೊ ಈ ರೀತಿ ಇರುವಂತಹ ಕ್ರಿಯಾಪದಗಳು ರೆಗ್ಯುಲರ್ ವರ್ಬ್ಸ್. ಯಾವ ರೀತಿ ಅಂದರೆ ಮೊದಲ ರೂಪದಿಂದ D, ED, IED ಹಾಕಿ ಎರಡನೇ ರೂಪ ಹಾಗೂ ಮೂರನೇ ರೂಪಕ್ಕೆ ಬದಲಾಯಿಸಬಲ್ಲ ಕ್ರಿಯಾಪದಗಳಿಗೆ ರೆಗ್ಯುಲರ್ ವರ್ಬ್ಸ್ ಅಂತೇಳಿ ಹೇಳ್ತೇವೆ. ಇಲ್ಲೊಂದು ಸ್ಥಿರ ಮಾದರಿ ಉಂಟು. ಒಂದೇ ಡಿ ಹಾಕಿ, ಒಂದೇ ED ಹಾಕಿ, ಒಂದೇ IED ಹಾಕಿದ್ರೆ ಆಯಿತು. ಆಯ್ತಾ? ಇದು ಸುಲಭ ನೆನ್ಪಿಟ್ಕೊಳ್ಳಿಕ್ಕೆ. ಇನ್ನೊಂದು ರೀತಿಯ ಅಥವಾ ಇನ್ನೊಂದು ವಿಂಗಡಣೆ ಉಂಟು ಕ್ರಿಯಾಪದಗಳಿದು, ಅದು ಇರ್ರೆಗ್ಯುಲರ್ ವರ್ಬ್ಸ್. ಇಲ್ಲಿ ಯಾವುದು ಸ್ಥಿರ ಮಾದರಿ ಇಲ್ಲ. ನೋಡಿ, ಇದು ಹಾಲು, ಇದು ಬೆಣ್ಣೆ, ಇದು ಮೊಸರು. ಆಯ್ತಾ? ರೂಪ ನೋಡಿ, ಚೋಸ್ ಅಂತ ಉಂಟು. ಸಾರಿ, ಇದು ಚೂಸ್ ಅಂದರೆ ಆರಿಸು, ಚೂಸ್. ಇದು ಒನ್ ರೂಪ, V1 ರೂಪ. ಇದರ V2 ರೂಪ ಚೋಸ್.
V3 ರೂಪ ಚೋಸನ್. ನೋಡಿ, ಒಂದನೇ ರೂಪಕ್ಕೂ ಎರಡನೇ ರೂಪಕ್ಕೂ ಮೂರನೇ ರೂಪಕ್ಕೂ ಹೋಲಿಕೆಯೇ ಇಲ್ಲ. ಇಲ್ಲಿ ಚೂಸ್ ಇತ್ತು, ಎರಡು ಓ ಇತ್ತು. ಇಲ್ಲಿ ಎರಡನೇ ರೂಪಕ್ಕೆ ಬರುವಾಗ ಒಂದು ಓ ಅನ್ನು ತೆಗೆದುಬಿಟ್ವಿ, ಮೂರನೇ ರೂಪಕ್ಕೆ ಬರುವಾಗ ಅಲ್ಲೇ ಕೊನೆಗೆ ಎನ್ ಹಾಕಿದ್ವಿ ಅಲ್ವಾ? ಚೂಸ್ ಇದ್ದದ್ದು ಚೋಸ್ ಆಯಿತು, ಚೋಸನ್ ಆಯಿತು. Next buy. Buy V1 ರೂಪ, ಹಾಲಿನ ರೂಪ. ಬೈನ V2 ರೂಪ ಬಾಟ್, V3 ರೂಪ ಬಾಟ್. ನೋಡಿ, ಇದು ಮೊಸರು, ಇದು ಬೆಣ್ಣೆ ಅಥವಾ ಬೆಣ್ಣೆ ಮೊಸರು, ಆಯ್ತಾ? ನೋಡಿ, ಇದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಲ್ವಾ? ಇದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. Next fall, fell, fallen. ನೋಡಿ, ಮೂರು ರೂಪಗಳು ಬೇರೆ ಬೇರೆ. Stand, stood, stood. Sell, sold, sold. Hide, hid, hidden. Ride, rode, ridden. ನೋಡಿದ್ರಾ? ಇಲ್ಲಿ ನಾವು DED IED ಮುಂಚೆ ಏನು ಹಾಕಿದ್ವಿ, ಈ ರೀತಿ ಹಾಕಿ ಒಂದರಿಂದ ಎರಡನೇ ರೂಪ ಮೂರನೇ ರೂಪಕ್ಕೆ ಬದಲಾಯಿಸಲಿಕ್ಕೆ ಆಗುದಿಲ್ಲ, ಆಯ್ತಾ? ಇಲ್ಲೊಂದು ಸ್ಥಿರ ಮಾದರಿ ಇಲ್ಲ ನಮಗೆ ಬದಲಾಯಿಸಲಿಕ್ಕೆ, ಅರ್ಥ ಆಯ್ತಾ? ಈಗ ಈ ಇರ್ರೆಗ್ಯುಲರ್ ವರ್ಬ್ಸ್ ಇದ್ದಾವಲ್ಲ, ಇವುಗಳನ್ನು ನಾವು ನಾಲ್ಕು ಉಪ ಗುಂಪುಗಳಲ್ಲಿ ವಿಂಗಡಿಸ್ಬೋದು, ಆಯ್ತಾ? ನಾಲ್ಕು ಉಪ ಗುಂಪುಗಳಲ್ಲಿ ವಿಂಗಡಿಸ್ಬೋದು. ಗುಂಪು 1, ಗುಂಪು 2, ಗುಂಪು 3, ಗುಂಪು 4. ಒಂದನೇ ಗುಂಪಿನಲ್ಲಿ ಮೊದಲ ರೂಪ, ಎರಡನೇ ರೂಪ, ಮೂರನೇ ರೂಪ ಮೂರು ಒಂದೇ ಇರ್ತದೆ, ಆಯ್ತಾ? ಉದಾಹರಣೆಗೆ ಪುಟ್, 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 ಮೂರು ರೂಪಗಳು ಒಂದೇ. ಇಲ್ಲಿ ಬದಲಾಯಿಸಲಿಕ್ಕೆ ಏನೂ ಇಲ್ಲ, ಮೂರು ರೂಪಗಳು ಒಂದೇ. ಎರಡನೇದು ಹಿಟ್, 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 ಮೂರು ರೂಪಗಳು ಒಂದೇ. ಇದು ಒಂದು ಗುಂಪು, ಆಯ್ತಾ? ಎರಡನೇ ಗುಂಪಿನಲ್ಲಿ ಬ್ರಿಂಗ್, ಬ್ರಾಟ್, ಬ್ರಾಟ್. ಎರಡನೇ ಗುಂಪಿನಲ್ಲಿ V2 ರೂಪ ಹಾಗೂ V3 ರೂಪ ಒಂದೇ ಇರ್ತದೆ. ನೋಡಿ, ಬ್ರಾಟ್ ಹಾಗೂ ಬ್ರಾಟ್ ಎರಡು ಒಂದೇ ರೂಪ. ಇನ್ನೊಂದು ಉದಾಹರಣೆ ಫೈಂಡ್, ಫೌಂಡ್, ಫೌಂಡ್. ನೋಡಿ, ಫೌಂಡ್ ಹಾಗೂ ಫೌಂಡ್ ಒಂದೇ ರೂಪ.
ಈ ರೀತಿ ಇರುವಂಥದ್ದು ಎರಡನೇ ಗುಂಪು. ಮೂರನೇ ಗುಂಪಿನಲ್ಲಿ ಬಿಕಮ್, ಬಿಕೇಮ್, ಬಿಕಮ್. ನೋಡಿ, ಮೊದಲ ರೂಪ ಹಾಗೂ ಮೂರನೇ ರೂಪ ಒಂದೇ ಇರ್ತದೆ, ಎರಡನೇ ರೂಪ ಬೇರೆ ಇರ್ತದೆ. ಇನ್ನೊಂದು ಉದಾಹರಣೆ, ರನ್, ರ್ಯಾನ್, ರನ್. ಒಂದನೇ ರೂಪ ಮೂರನೇ ರೂಪ ಒಂದೇ, ಎರಡನೇ ರೂಪ ಬೇರೆ. ಇದು ಮೂರನೇ ಗುಂಪು. ಇನ್ನು ನಾಲ್ಕನೇ ಗುಂಪಿನಲ್ಲಿ ಮೂರು ರೂಪಗಳು ಬೇರೆ ಬೇರೆ. ಉದಾಹರಣೆಗೆ wake, woke, woken, see, saw, seen, ಈ ರೀತಿ. ಅರ್ಥ ಆಯ್ತಾ? ಸೊ ಇವು ಇರ್ರೆಗ್ಯುಲರ್ verbs. ಈಗ ಏನಾಗ್ತದೆ ಅಂದರೆ, ಇಂಗ್ಲೀಷ್ನಲ್ಲಿ ನೀವು ಮಾತನಾಡುವಾಗ ನಿಮಗೆ ಬೇರೆ ಬೇರೆ ರೂಪಗಳು ಗೊತ್ತಿರಬೇಕಾಗ್ತದೆ ಕ್ರಿಯಾಪದದ್ದು. ಆಯಿತಾ? ಕೆಲವೊಂದು ಸಂದರ್ಭಗಳಲ್ಲಿ ನಾವು V1 ರೂಪ ಬಳಸಬೇಕು, ಕೆಲವು ಸಂದರ್ಭಗಳಲ್ಲಿ V2 ರೂಪ ಬಳಸಬೇಕು, ಕೆಲವು ಸಂದರ್ಭಗಳಲ್ಲಿ V3 ರೂಪ ಬಳಸಬೇಕು. V1 ಬಳಸುವಲ್ಲಿ V2 ಬಳಸಿದರೆ ತಪ್ಪಾಗ್ತದೆ, ವಾಕ್ಯವೇ ತಪ್ಪಾಗ್ತದೆ. V1 ಬಳಸುವಲ್ಲಿ V3 ಬಳಸಿದರೆ ತಪ್ಪಾಗ್ತದೆ, V2 ಬಳಸುವಲ್ಲಿ V3 ಬಳಸಿದರೆ ತಪ್ಪಾಗ್ತದೆ. ಹೇಗೆ ನಾವು ಹಾಲಿನ ಜಾಗದಲ್ಲಿ ಮೊಸರು ಬಳಸಿದರೆ ಅಥವಾ ಬೆಣ್ಣೆ ಬಳಸಿದರೆ ತಪ್ಪಾಗ್ತದೋ, ಹಾಗೆ ಒಂದು ರೂಪವನ್ನು ಬಳಸುವಲ್ಲಿ ಮತ್ತೊಂದು ರೂಪವನ್ನು ಬಳಸಿದರೆ ವಾಕ್ಯ ತಪ್ಪಾಗ್ತದೆ. ಸರಿನಾ? ಅದಕ್ಕೆ ನಮಗೆ ಕ್ರಿಯಾಪದಗಳ ರೂಪಗಳು ಗೊತ್ತಿರಬೇಕಾಗ್ತದೆ. ಆಯಿತಾ? ನಾನಿಲ್ಲಿ ಮೂರು ರೂಪಗಳನ್ನು ಬರೆದೆ. ಇನ್ನಷ್ಟು ಕ್ರಿಯಾಪದಗಳ ರೂಪಗಳಿದ್ದಾವೆ, ಅವೆಲ್ಲ ತುಂಬ ಸುಲಭ ಇದ್ದಾವೆ, ಅವುಗಳನ್ನು ಮುಂದೆ ಕಲಿಯೋಣ, ಈಗ ಬೇಡ. ಆಯಿತಾ? ಆದರೆ ಮುಖ್ಯವಾಗಿ ಮೂರು ರೂಪಗಳು. ಸರಿನಾ? ಹಾಗಾಗಿ ನೀವು ಈ ರೂಪಗಳನ್ನು ಕಲಿಯುವ ಅಗತ್ಯವಿದೆ. ಅದಕ್ಕೆ ನಾನು ಏನು ಮಾಡಿದ್ದೇನೆ ಅಂದರೆ, ನನ್ನ ಚಾನಲ್ನಲ್ಲಿ ಮತ್ತೊಂದು ಕ್ರಿಯಾಪದಗಳ ವಿಡಿಯೋ ಸೀರೀಸನ್ನು ಮಾಡಿ ಹಾಕಿದ್ದೇನೆ. ಸೊ ನೀವು ದಿನ ಒಂದೊಂದು ನೋಡ್ತಾ ಬನ್ನಿ, ಒಂದೊಂದು ಕ್ರಿಯಾಪದದ ಮೂರು ರೂಪಗಳನ್ನು ನೆನ್ಪಿಟ್ಕೊಳ್ತಾ ಬನ್ನಿ. ಆಯಿತಾ? ಅದನ್ನು ನೀವು ನೆನ್ಪಿಟ್ಕೊಂಡ್ರೆ ನಿಮಗೆ ಯಾವ ವಾಕ್ಯಗಳನ್ನು ಬೇಕಾದರೂ ಸುಲಭವಾಗಿ ರಚಿಸ್ಬೋದು. ಸರಿನಾ? ಸರಿ, ಈ ವಿಡಿಯೋಗಿಷ್ಟು ಸಾಕು. ನಾನು ಹೇಳ್ಕೊಟ್ಟಿದ್ದು ನಿಮಗೆ ಅರ್ಥ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೇನೆ. ಧನ್ಯವಾದಗಳು.